Hi guys, welcome back to my YouTube channel. So ಇವತ್ತು ನಾನು ಏನು ಮಕ್ಕಳ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗ್ತಾ ಇದ್ದೇನೆ. ನಮ್ಮೂರಲ್ಲಿ ರಿಲಾಂದಲ್ಲ, ರಿಲಾ L K G U K ಜಿಗೆ ಇಲ್ಲಿಯೇ ಹೋಗ್ತಾ ಇದ್ಲು. ನಾನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬೇರೆ ಕಡೆ ಹಾಕಿದ್ದೆ. ಸೊ ನಮಗೆ ಹತ್ತಿರನೇ ಇದೆ ಈ ಸ್ಕೂಲ್, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಇದು ಹತ್ತಿರನೇ ಇದೆ. ಸೊ ಹಾಗೆ ಮಕ್ಕಳದ್ದು ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇದೆ ಅಂತ ಹೇಳ್ತಿದ್ರು, ಮತ್ತು ಸ್ವಲ್ಪ ಗ್ರ್ಯಾಂಡಾಗಿ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗೆ ಹೋಗಿ ಬರುವ ಹೇಗಿದೆ ಅಂತ. ಸೊ ನಾವು ಹೋದದ್ದು ಈವ್ನಿಂಗ್ ಹೋದ್ವಿ. ಈವ್ನಿಂಗ್ ಹೋದಾಗ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಎಂಡ್ ಆಗಿತ್ತು, ಅಂದರೆ ಬೇರೆ ಪ್ರೋಗ್ರಾಮ್ ಏನೋ ಮಾಡ್ತಾಯಿದ್ರು. ಸೊ ಹಾಗೆ ನಾನು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದು ಮತ್ತೆ ನಾವು ಹೋದದ್ದು ಆಲ್ಮೋಸ್ಟ್ ಒಂದು seven thirty eight o'clock ಆಗಿತ್ತು. ಆವಾಗ ಹೋಗುವ ಅಂತ ಬಂದು ಡಿನ್ನರೆಲ್ಲ ಪ್ರಿಪೇರ್ ಮಾಡಿ ಹೋಗ್ತಾ ಇದ್ದೇವೆ ಇವಾಗ. ಸಖತ್ತಾಗಿತ್ತು anuval day function ಮಾತ್ರ ಉಂಟಲ್ಲ, ತುಂಬ ಗ್ರ್ಯಾಂಡಾಗಿ ಮಾಡಿದರು, ತುಂಬ ಖುಷಿಯಾಗಿದೆ.
ನಿಮ್ಮ ಆಶೆ, ನಿಮ್ಮ ಅವರ
ಮತ್ತು ಫಂಕ್ಷನೆಲ್ಲ ತುಂಬ ಚೆನ್ನಾಗಿತ್ತು.
ಗುರುಗಳು ತೋರಿಸ್ಕೊಳ್ಳೋದಿಲ್ಲ. ತಂದೆ ದುಡಿತಾನೆ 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 ಇರ್ತಾರೆ. ತಾಯಿ ಕೂಡ ಮಗನನ್ನು ಬೆಳೆಸುವಲ್ಲಿ ಬ್ಯುಸಿ ಆಗ್ತಾರೆ. ಸೊ ಅಲ್ಲಿ ಆ ವಿಚಾರದಲ್ಲಿ ನಿಮಗೆ ಅದರ ಕಷ್ಟಗಳು ಇರುವುದಿಲ್ಲ. ಅದರ ಜೊತೆಗೆ ನಾವು ನಮಗೆ ಸೆರಗಿಲ್ಲ, ತಂದೆ ತಾಯಿಗಳು ಖುಷಿಯಾಗಿರ್ಬೇಕು, ತಂದೆ ತಾಯಿಗೆ ಏನಾದ್ರು ಕೊಡಬೇಕು ಅಂತ.
ಅದರ
ಇದು ನನಗೆ ಎರಡನೇ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮ ಅರವಿಂದ ಜೈನ್ ಶಾಲೆ ಹೇಳಿದ್ರೆ ಅದು ಈ ಕುಂಭಶ್ರೀ ವಿದ್ಯಾಸಂಸ್ಥೆ ನಮಗೆ ಕಲಿಸಿಕೊಟ್ಟ ಸಂಸ್ಕಾರ. ಇದು ಇಡೀ ಜಗತ್ತಿನ ನಮಗೆ ಆ ಸಂಸ್ಥೆ ನಮ್ಮನ್ನು ಕಾಪಾಡುತ್ತೆ.
ಮಾಜಿ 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 ಎಲ್ಲಿಗೆ ಬಂದಿದ್ದಾರೆ ಅಕ್ಕ?
ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಲ್ಲ ಕಡೆ ಏನಾಗಿದೆ ಅಂತ ಹೇಳಿದ್ರೆ ಸಂಭ್ರಮದಲ್ಲಿ ಆಚರಿಸ್ತಾರೆ. ಕುಂಭಶ್ರೀ ವಿದ್ಯಾಸಂಸ್ಥೆಯಲ್ಲಿ ಬೀಳ್ಕೊಡುಗೆ ಅಂತ ಹೇಳಿದ್ರೆ ಸಂಭ್ರಮದ ಜೊತೆಗೆ ಸಂಸ್ಕಾರಗಳನ್ನು ಕೂಡ ಜೊತೆಗೆ ಕಲಿಸ್ಕೊಡ್ತಾ ಇದೆ.
ಕುಂಭಶ್ರೀ ಮೇಳ. ಹೌದಾ? ಅವರೆಲ್ಲ ಆಡ್ತಿದ್ದಾರೆ.
ಸೊ ಈ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಮನೆ ಮನೆಯಲ್ಲಿ.
ಚಿಕ್ಕವರಿಲ್ಲ, ಮಕ್ಕಳು ಚಿಕ್ಕವರು, ಚಿಕ್ಕ ಮಗುವಾಗಿ ಹುಟ್ಟಿ ನಮ್ಮ ಮನೆಯಲ್ಲಿ.
ಮಾಸ್ಗೆ ನೋಡಿ ನಿದ್ದೆ ಬರ್ತಿದೆ, ಆದರೂ ಕೂಡ ನೋಡ್ತಾ ಇದ್ದಾನೆ. ಡ್ಯಾನ್ಸ್ ಎಲ್ಲ ಇತ್ತಲ್ಲ, ಅದೇ ನೋಡ್ತಿದ್ದಾನೆ ಅವನು. ಅವನಿಗೆ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬ ಖುಷಿಯಾಗಿದೆ.
ಮ್ಯಾನೇಜರ್ ಕೂಡ ಬಂದಿದ್ದಾರೆ. ತಮಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ತಮ್ಮ ಇಡೀ ಸುಡುಮದ್ದು ಪ್ರದರ್ಶನ ಎಲ್ಲರೂ ವೀಕ್ಷಿಸಬೇಕು. ಇದರ ನಂತರ ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯರ ಬಂಗಾರ ತೆನೆ ತೆನೆ ನೃತ್ಯ ನಡೆಯಲಿದೆ. ಸುಡು ಮತ್ತು ಪ್ರದರ್ಶನದ ನಂತರ ಬಂಗಾರ ತೆನೆ ತೆನೆ ನೃತ್ಯಕ್ಕೆ ನಮ್ಮ ವಿದ್ಯಾರ್ಥಿಗಳು ನರ್ತಿಸುತ್ತಿದ್ದಾರೆ. ಈಗ ಹತ್ತು ನಿಮಿಷಗಳ ಸುಡುಮದ್ದು ಪ್ರದರ್ಶನ ಎಲ್ಲರೂ ಕೂಡ ವೀಕ್ಷಿಸಿ ಆನಂದಿಸಿ. ವೇಣೂರು ಸದಸ್ಯರಾದಂತಹ ಶ್ರೀಯುತ ನೇಮಯ್ಯ ಕುಲಾಲ್ ಇವರು ಆಗಮಿಸಿದ್ದಾರೆ. ಸರ್, ನಿಮ್ಮ ಇರುವಿಕೆಯನ್ನು ಕೂಡ ನಾವು ಗಮನಿಸಿದ್ದೇವೆ. ನಿಮಗೆ ವಿಶೇಷವಾದ ಸ್ವಾಗತವನ್ನು ಬಯಸುತ್ತೇವೆ. ಶ್ರೀಯುತ ನೇಮಯ್ಯ ಕುಲಾಲ್, ಮಾಜಿ ಅಧ್ಯಕ್ಷರು, ವೇಲೂರು ಗ್ರಾಮ ಪಂಚಾಯತ್. ಸ್ವಾಗತ ಸರ್. ಈಗ ಮುಂದಿನ ನೃತ್ಯ ಬಂಗಾರ ತೆರೆತೆನೆ. ಈ ನೃತ್ಯಕ್ಕೆ ವಿದ್ಯಾರ್ಥಿಗಳು ಆಗಮಿಸಬೇಕು.
ಏನು two days after vlog continue ಮಾಡ್ತಿದ್ದೇನೆ. ಅಂದರೆ annual school annual function annual day ಫಂಕ್ಷನ್ಗೆ ಹೋಗಿ ಬಂದು two days after vlog continue ಮಾಡ್ತಿದ್ದೇನೆ. ಇನ್ನೂ ಕೂಡ ಅದು ಅಪ್ಲೋಡ್ ಮಾಡಬೇಕಲ್ಲ, ಹಾಗೆ ಈಗ ಕಂಟಿನ್ಯೂ ಮಾಡ್ತಿದ್ದೇನೆ ವ್ಲಾಗ್. ತುಂಬ ಏನು ತುಂಬ ನಾನೇನು ಒಂದು ಕ್ಯಾಪ್ಚರ್ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಕ್ಲಿಪ್ಸ್ ಅಷ್ಟೇ. ಮಾತ್ರ ತುಂಬ ಜಾಲಿ ಮಾಡಿದ್ವಿ ಅಂದರೆ ತುಂಬ ಜಾಲಿ ಮಾಡಿದ್ವಿ. ಆದರೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾತ್ರ ತಗೊಂಡು ಹಾಕಿದ್ದೇನೆ ನಿಮಗೆ ತೋರಿಸಲಿಕ್ಕೆ ಅಷ್ಟೇ. ಮತ್ತು ರಿಲಾನ ಸ್ಕೂಲಲ್ಲ ಅದು, ರಿಲಾ L K G U K ಜಿಗೆ ಅಲ್ಲಿಗೆ ಹೋಗ್ತಿದ್ಲು. ಮತ್ತು ಈ ವರ್ಷ ನಾನು ಬೇರೆ ಸ್ಕೂಲ್ಗೆ ಹಾಕಿದ್ದೇನೆ. ಹಾಗೆ ನಮ್ಮ ನಮಗೆ ಹತ್ತಿರನೇ, ತುಂಬ ಹತ್ತಿರ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ಹಾಗೆ ಮಕ್ಕಳದ್ದು ಎಂಥ ಕಲ್ಚರಲ್ ಪ್ರೋಗ್ರಾಮ್ಸು ತುಂಬ ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ಸೊ ಹಾಗೆ ಹೋಗುವ ಅಂತ ಈವ್ನಿಂಗ್ ಹೋದ್ವಿ. ಈವ್ನಿಂಗ್ ಹೋದಾಗ ನಮಗೆ ಏನಂದರೆ ಅಲ್ಲಿ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಆಗ್ತಿತ್ತು. ಹಾಗೆ ಮಕ್ಕಳದ್ದು ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನೋಡಬೇಕಿದ್ರೆ ನೈಟ್ ತುಂಬ ಲೈಟಿಂಗ್ಸ್ ಅದು ಇದೆಲ್ಲ ಚೆಂದ ಇರ್ತದಲ್ಲ. ಸೊ ಹಾಗಾಗಿ ನಾವು ಇನ್ನು ನೈಟ್ ಹೋಗುವ ಅಂತ ಮತ್ತೆ ಬಂದು ಮತ್ತೆ ಏನು ನೈಟ್ ಡಿನ್ನರೆಲ್ಲ ಪ್ರಿಪೇರ್ ಮಾಡಿ ಏಯ್ಟ್ ಓ ಕ್ಲಾಕ್ ಆಗುವಾಗ ಮತ್ತೆ ಹೋದ್ವಿ. ಮತ್ತೆ ಹೋಗಿ ಮತ್ತೆ ನಾವು ಬಂದದ್ದು ಆಲ್ಮೋಸ್ಟು ಟೆನ್ ಓ ಕ್ಲಾಕ್ ಆಗಿದೆ. ಸೊ ಹಾಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ, ಅಮ್ಮನವರೆಲ್ಲ ಮನೆಯಲ್ಲಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ಕೂಡ ಇದ್ದಾರೆ, ಇವತ್ತು ಕಂಟಿನ್ಯೂ ಮಾಡಲೇಬೇಕು, ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲಲ್ಲ. ಸೊ ಹಾಗೆ ಇವಾಗ ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಇವಾಗ ಬೆಳಿಗ್ಗೆದ್ದು ನಾಷ್ಟ ಏನು ಮಾಡಲಿಲ್ಲ, ಇಲ್ಲಿ ತನಕ ಮಾಡಲಿಲ್ಲ, ಏನು ಗೊತ್ತಿಲ್ಲ. ಟೂ ಡೇಸಿಂದ ಬೆಳಿಗ್ಗೆ ನಾಷ್ಟನೇ ಮಾಡಲಿಕ್ಕೆ ಆಗ್ತಿಲ್ಲ. ಲೆವೆನ್ ಓ ಕ್ಲಾಕ್ ಇಲ್ಲಾಂದರೆ ಟ್ವೆಲ್ ಓ ಕ್ಲಾಕ್ ಆಗ್ತದೆ ನಾನು ಸೊ ಬೆಳಿಗ್ಗೆದ್ದು ನಾಷ್ಟ ಮಾಡುವಾಗ, ಬ್ರೇಕ್ಫಾಸ್ಟ್ ಮಾಡುವಾಗ. ಇನ್ನು ಮಾಡಬೇಕಷ್ಟೇ. ಸೊ ಹಾಗೆ ಏನಂದರೆ ನಾನು ಮೀಶೋದಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ, ಬಟನ್ ಪ್ರೆಸ್ ಮಾಡುವ ಒಂದು ಪ್ರಾಡಕ್ಟ್ ತರಿಸಿದ್ದೆ ಬಟನಿಂದು. ಅದು ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ. ರಿವ್ಯೂ ಎಲ್ಲ ನೋಡಿಯೇ ತಗೊಂಡಿದ್ದೆ, ಆದರೆ ಇಷ್ಟನೇ ಆಗಲಿಲ್ಲ. ಅದು ಇವತ್ತು ರಿಟರ್ನ್ ಮಾಡಬೇಕು, ಹಾಗೆ ಅದು ಕೂಡ ತೆಗೆದಿಟ್ಟಿದ್ದೇನೆ. ಇವಾಗ ಬರ್ತೇನೆ ಅಂತ ಹೇಳಿದರು, ಅದಕ್ಕೆ ಅದು ಕೂಡ ತೆಗೆದಿಟ್ಟಿದ್ದೇನೆ. ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಓಕೆ, ಸೊ ಗೈಸ್ ನೋಡಿ, ಇದೇ ಪ್ರಾಡಕ್ಟ್. ಇದು ಬಟನ್ಗೆ ನಮಗೆ ಈ ಅಬಯಕ್ಕೆ ಮತ್ತು ಬ್ಲೌಸಿಗೆಲ್ಲ ಬಟನ್ ಹಾಕಲಿಕ್ಕೆ ಇರ್ತದಲ್ಲ, ಸೊ ಆ ಬಟನ್ನ ತರಿಸಿದ್ದೆ. ಅದು ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ ಈ ಬಟನ್. ಅಂದರೆ ಬಟನ್ ನಿಲ್ತದೆ, ಪ್ರೆಸ್ ಮಾಡಿದರೆ ನಿಲ್ತದೆ, ಆದರೆ ಏನಂದರೆ ನನಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಸ್ವಲ್ಪ ಟೈಮಲ್ಲಿ ಅದು ಬರ್ತದೆ, ನಾವು ಹೀಗೆ ಬಟನ್ ತೆಗೆಯುವಾಗ ಉಂಟಲ್ಲ, ಇದು ಫುಲ್ಲು ಸಟ್ಟೆ ಬರ್ತದೆ. ಅದಕ್ಕೆ ನಾನು ಇದು ರಿಟರ್ನ್ ಮಾಡ್ತಾಯಿದ್ದೇನೆ, ನನಗೆ ಇಷ್ಟ ಆಗಲಿಲ್ಲ. ಯಾರಾದರೂ ಇದು ಬೈ ಮಾಡಬೇಕಂತ ಇದ್ದರೆ ಅಷ್ಟೇನು ವರ್ತ್ ಇಲ್ಲ, ನಾನು ರೆಕಮೆಂಡ್ ಮಾಡೋದಿಲ್ಲ ಇದು ಯಾರಿಗೂ ಕೂಡ ಇದು ಬೈ ಮಾಡಿ ಅಂತ. ಇದು ಪ್ರೆಸ್ಸರ್ ನೋಡಿ, ಇದು ಇದಕ್ಕೆ ಬಟನ್ ಹಾಕಿ ಪ್ರೆಸ್ ಮಾಡೋದು. ಫ್ರೂಟ್ಸ್ ಬಂತು, ಫ್ರೂಟ್ಸ್ ಟೈಮ್. ನುಸ್ರ ಫ್ರೂಟ್ಸ್ ತಂದಿದ್ದಾಳೆ, ಕಂಗನ್ ತಿನ್ನೋಕ್ಕಾಗಲ್ಲ, ಪಿನ್ನ ತಿನ್ನಲ್ಲ.
ಗೊತ್ತಿದ್ದೀನಿ ಈಗ.
ಸೊ ಅದಕ್ಕೆ ಇವಾಗ ಬರ್ತಾನೆ ಅಂತ ಹೇಳಿದ್ದು, ಇದು ಕೂಡ ರೆಡಿ ಮಾಡಿ ಇಡಬೇಕು. ಇದಕ್ಕೆ ಎಷ್ಟು ಗೊತ್ತಾ, ಇದಕ್ಕೆ ಒಂದು ಟೂ ತರ್ಟಿ ಏನೋ ಕೊಟ್ಟಿದ್ದೇನೆ, ಆದರೆ ವರ್ತ್ ಇಲ್ಲ ಅಂತ ಆಗ್ತದೆ ಗೈಸ್. ಯಾರಾದರೂ ಬೈ ಮಾಡಬೇಕಂತ ಇದ್ದರೆ ಬೇಡ ಅಂತ ಅಂದ್ಕೊಳ್ತೀನಿ ನಾನು, ಯಾಕಂದರೆ ಅದು ನಿಲ್ತದೆ, ಮತ್ತು ಅದು ನಾವು ಬಟನ್ ಓಪನ್ ಮಾಡುವಾಗ ಅದು ಕಿತ್ತೇ ಬರ್ತದೆ, ಸೆಟ್ಟೇ ಬರ್ತದೆ. ಸೊ ಬೇಡ ಅಂತ ಅದಕ್ಕೆ ರಿಟರ್ನ್ ಮಾಡ್ತಾ ಇದ್ದೇನೆ ಇದು. ಸೊ ಇನ್ನು ಅದು ಬರ್ತಾರೆ, ಅದನ್ನೊಂದು ಕೊಡಬೇಕು. ಮಾಜ್ ಇಲ್ಲಿದ್ದಾನೆ, ಮಾಜ್ ಇನ್ನು ವಾಟರ್ಮೆಲನ್ ತಿಂತಿದ್ದಾನೆ. ಅವನಿಗೆ ಎಂತ ಅವನನ್ನು ತೋರಿಸ್ಲಿಕ್ಕೆ ಗೊತ್ತಿಲ್ಲ, ಅವನು ಬಟ್ಟೆ ಹಾಕಲಿಲ್ಲ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರಾ ಅಂದರೆ thank you so much ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ಗೆ. Bye guys, keep watching, see you next video.